ಬಿಗ್ಬಾಸ್ ಮನೆಯ ಗ್ಲಾಮರ್ ಗೊಂಬೆ aishwarya shindogi ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ, ಬಿಗ್ಬಾಸ್ ಜರ್ನಿ ಹೇಗಿತ್ತು ಅಂತ ತಿಳ್ಕೊಳ್ಳೋಣ, ಒಂದು ಎಮೋಷ್ನಲ್ ಜರ್ನಿ ಬಗ್ಗೆ ಅವರಿಂದನೇ ಒಂದು ಮಾತುಕತೆ ಮಾಡೋಣ. ಎಸ್, ಹೇಗಿದ್ದೀರಾ ಐಶ್ವರ್ಯ ಅವರೇ?
ನಾನು ಸೂಪರ್ ಆಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಯಾವಾಗಲೂ ನೀವು ಇಷ್ಟು ಮುದ್ದಾಗಿ ಇಷ್ಟು ಚೆನ್ನಾಗಿ ರೆಡಿ ಆಗ್ತಿರಲ್ಲ, ಏನು ಫಸ್ಟ್ ಇನ್ಸ್ಪಿರೇಷನ್ ಏನು ನಿಮ್ಗೆ? ಅದು ಯಾಕೆ ಇಷ್ಟೊಂದು ಒಳ್ಳೆ ಥಾಟ್ ಬರುತ್ತೆ ನಿಮಗೆ ಅಂತ?
ಇಲ್ಲ, ನನಗೆ ಆ್ಯಕ್ಚುಲಿ ರೆಡಿ ಆಗೋದು, ಡ್ರೆಸ್ಸಿಂಗ್ ಅಪ್ ನನಗೆ ತುಂಬಾ ಇಷ್ಟ ಆ್ಯಕ್ಚುಲಿ. ಆ್ಯಂಡ್ ಎಕ್ಸ್ಪೆಷಲಿ ನನ್ನ ಟೀಮ್ಗೆ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Because ನನ್ನ ಟೀಮ್ ನನ್ನ ಡ್ರೆಸ್ ರೆಡಿ ಮಾಡೋದ್ರಿಂದ ಹಿಡಿದು ಒಂದೊಂದು ಆ್ಯಕ್ಸೆಸರೀಸ್ನು ಅವರು ತುಂಬ ಚೂಸ್ ಮಾಡಿ ನೀಟಾಗಿ ತಂದು ಕೊಡ್ತಾರೆ. ಈವನ್ ಬಿಗ್ಬಾಸ್ ಮನೇಲಿ ಒಳಗಡೆ ಇರಬೇಕಾದ್ರೂ ಕೂಡ ಕ್ಯಾಶುವಲ್ ಡ್ರೆಸ್ಸಸ್ ಇರ್ಬೋದು, ವೀಕೆಂಡ್ ಕಾಸ್ಟ್ಯೂಮ್ಸ್ ಇರ್ಬೋದು, ತುಂಬ ಸೆಲೆಕ್ಟ್ ಮಾಡಿ ನೀಟಾಗಿ ನನಗೆ ಕಳಿಸ್ಕೊಡ್ತಾರೆ. ಸೊ ನನ್ನ ಟೀಮ್ಗೆ ತುಂಬ thanks ಹೇಳಬೇಕು.
ಬಿಗ್ಬಾಸ್ ಅಲ್ಲಿ ಈ ವಾರ ಎಲಿಮಿನೇಷನ್ ಆಗಿದ್ದು ಎಲ್ಲರಿಗೂ ಒಂದು ಶಾಕು ಹೌದು, ಒಂದು ಎಮೋಷ್ನಲ್ ಆಗಿತ್ತು ಅದು. ನೀವು ಅಳೋದಲ್ಲದೆ ನೋಡೋರ್ನು ಅಳ್ಸಿದ್ರಿ, ಅಂದರೆ ಬಿಗ್ಬಾಸ್ ನಿಮ್ಮನ್ನು ಅಳ್ಸಿದ್ರು ಅಂತ ಹೇಳ್ಬೋದು. ಏನಂತೀರಾ, ಹೇಗೆ ಅನಿಸ್ತು ಆ ಮೂಮೆಂಟ್ ಹೇಗಿತ್ತು?
ಸೊ ಫಸ್ಟ್ ಆಫ್ ಆಲ್ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಎಲಿಮಿನೇಟ್ ಆಗ್ತೀನಿ ಅನ್ನೋದು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. Because ಹೋದ ಮೂರು ಕಳೆದ ವಾರ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದೆ. ಆ್ಯಂಡ್ ಕಳೆದ ಮೂರು ವಾರದಿಂದ ತುಂಬ ಕನ್ಸಿಸ್ಟೆಂಟಾಗಿ ಆಡ್ಕೊಂಬಂದಿದ್ದೆ ನನ್ನ ಪ್ರಕಾರ. ಬಟ್ ಇಲ್ಲಿ ನೋಡೋರ್ಗೆ ಹೇಗಿತ್ತು ನನಗೆ I am not very sure. But ಒಂದು ಸೆಂಡ್ ಆಫ್ ಅಂತ ಏನಿದೆ, ಒಂದು ಎಲಿಮಿನೇಷನ್ ಅಂತ ಏನಿದೆ, ಅದು ಎಲಿಮಿನೇಷನ್ ಥರ ಇರಲಿಲ್ಲ ನನಗೆ. It was a very beautiful farewell ಅಂತ ಹೇಳ್ಬೋದು. ಈಗ ಸ್ಕೂಲ್ಸ್ ಕಾಲೇಜಸಲ್ಲಿ ಫೇರ್ವೆಲ್ ಹೇಗೆ ಮಾಡ್ತಾರೋ ಆ ಆ ರೀತಿ ಇತ್ತು. It was a very emotional send off farewell ಅಂತಲೇ ಹೇಳ್ಬೋದು. ತುಂಬ ಸ್ಪೀಚ್ಲೆಸ್ ಆಗೋಗಿದ್ದೆ ಆ್ಯಕ್ಚುಲಿ ಆ ಒಂದು ಮೂಮೆಂಟ್ಗೆ. ಬಿಗ್ಬಾಸ್ ಹಿಸ್ಟ್ರಿಯಲ್ಲೇ ಇದು ಆಗಿರಲಿಲ್ಲ. And I am very lucky ಅಂತಲೇ ಹೇಳ್ಬೋದು ಈ ಒಂದು ಬ್ಯೂಟಿಫುಲ್ ಎಮೋಷ್ನಲ್ ಸೆಂಡ್ ಆಫ್ ಕೊಟ್ಟಿದ್ದಕ್ಕೆ. ಬಿಗ್ಬಾಸ್ ಖುದ್ದಾಗಿ ಮಾತಾಡ್ತಾರೆ, ಪ್ಲಸ್ ಒಂದು ಪ್ರೀತಿಯ ಒಂದು ಲೆಟರು ಕೊಡ್ತಾರೆ ನನಗೆ. ಅದರಲ್ಲಿ ತುಂಬ ಬರೆದಿರ್ತಾರೆ. ಒಂದು ಸ್ವಲ್ಪ ಬೇಸರ ಆದ್ರೂ ನಿಮ್ಮ ಎಲ್ಲ ದುಃಖ, ನಗು, ಖುಷಿ ಎಲ್ಲ ಈ ಮನೆ ನೋಡಿದೆ, ಸಾಕ್ಷಿಯಾಗಿದೆ ಅಂತ ಲೆಟ್ರಲ್ಲಿ ಬ್ಯೂಟಿಫುಲ್ ಆಗಿ ವರ್ಣಿಸ್ತಾರೆ. ಆ್ಯಂಡ್ ಹೋಗಬೇಕಾದ್ರೆ ತವರು ಬಿಟ್ಟು ಹೋಗ್ತಾ ಇದ್ದಾರೆ, ತವರು ಬಿಟ್ಟು ಹೋಗ್ತಾ ಇದ್ದೀರಾ ನೀವು, ಆ್ಯಂಡ್ ಹೋಗಿ ಬಾ ಮಗಳೇ ಅಂತ ಒಂದು ಸ್ಟೇಟ್ಮೆಂಟ್. ನಿಜವಾಗ್ಲೂ it was very heart touching. ತುಂಬ ಮನ ಮುಟ್ಟುವಂಥ ಒಂದು ಸ್ಟೇಟ್ಮೆಂಟ್ ಅದು. ವೆರಿ ಲಕ್ಕಿ ಅಷ್ಟೇ, ಇನ್ನೇನು ಮಾತೇ ಇಲ್ಲ.
ಎಸ್, ಬಿಗ್ ಬಾಸಿಂದ ಬಂದ ಮೇಲೆ ನಿಮಗೆ ಬಂದಂಥ ಫಸ್ಟ್ ಕಾಲ್ ಆಗಿರ್ಬೋದು, ಅಥವಾ ನೀವು ಯಾರಿಗೆ ಫಸ್ಟ್ ಕಾಲ್ ಮಾಡಿದ್ರಿ?
ಕಾಲ್ಸ್ ಅನ್ನೋದಕ್ಕಿಂತ ನನ್ನನ್ನು welcome ಮಾಡೋದಕ್ಕೆ ನನ್ನ ಫ್ರೆಂಡ್ಸು, ಕ್ಲೋಸ್ ಸರ್ಕಲ್ ಯಾರಿದ್ರು, ಪ್ಲಸ್ ನನ್ನ ಅಪಾರ್ಟ್ಮೆಂಟಲ್ಲಿರೋ ನೇಬರ್ಸು ಆ್ಯಂಡ್ ನನ್ನ ಒಂದು ಏರಿಯಾದಲ್ಲಿರೋ ನೇಬರ್ಸ್ ಎಲ್ಲರೂ ಬಂದಿದ್ದರು.
ಭೇಟಿ.
ತುಂಬ ಗ್ರ್ಯಾಂಡಾಗಿ welcome ಮಾಡ್ಕೊಂಡಿದ್ದಾರೆ ನನ್ನನ್ನು. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಪಟಾಕಿ ಎಲ್ಲ ಹೊಡೆದು ಫುಲ್ಲು ಇಡೀ ಅಪಾರ್ಟ್ಮೆಂಟ್ ಡೆಕೋರೇಟ್ ಮಾಡಿ ಒಂದಷ್ಟು ಕೇಕು ಮತ್ತು welcome home daughter of Karnataka ಅಂತ ಒಂದು ದೊಡ್ಡ ಬ್ಯಾನರ್ ಮಾಡಿಸಿ ಅದನ್ನೆಲ್ಲ ನನ್ನನ್ನು welcome ಮಾಡ್ಕೊಂಡಿದ್ದಾರೆ.
ಹ್ಮ್.
ಹೈಲಿ ಅನ್ಎಕ್ಸ್ಪೆಕ್ಟೆಡ್ ಅದು, ಅಷ್ಟು ವಾರ್ಮ್ welcome. And ಕೆಲವು ಜನ ಮಕ್ಕಳಿದ್ದಾರೆ ನಮ್ಮ ಏರಿಯಾದಲ್ಲಿ. ಸೊ ನನ್ನ ರೋಡಲ್ಲಿ ಕೆಲವು ಜನ ಮಕ್ಕಳು ಬಂದು ತುಂಬ ಚೆನ್ನಾಗಿ ಆಡಿದ್ರಿ ಅಕ್ಕ, ನೀವು ಎಲಿಮಿನೇಟ್ ಆಗಿದ್ದು ನಮ್ಗೆ ತುಂಬ ಬೇಜಾರಾಯಿತು ಅಂತ ನನ್ನ ಕಣ್ ನನ್ನ ಮುಂದೆ ಅತ್ತಿದ್ದಾರೆ. ಸೊ ಅದನ್ನೆಲ್ಲ ನೋಡಿ ನಾನು ತುಂಬ ಭಾವುಕಳಾಗಿದ್ದೆ. Because ಒಳಗಡೆ ಇದ್ದಿದ್ದು ನನಗೆ ನನಗೇನು ಗೊತ್ತಾಗ್ತಾ ಇರಲಿಲ್ಲ ಆಚೆ ಯಾವ ರೀತಿ ರೆಸ್ಪಾನ್ಸ್ ಇದೆ, ನನ್ನ ಬಗ್ಗೆ ಯಾವ ರೀತಿ ಇದಿದೆ ಅಂತ. ಬಟ್ ಆಚೆ ಬಂದಮೇಲೆ ಜಸ್ಟ್ ವಿತ್ the welcome ನನಗೆ ತುಂಬ ಟಚ್ ಆಯಿತು. ಆ್ಯಂಡ್ ಯಾವ ರೀತಿ ಇಂಪ್ಯಾಕ್ಟ್ ಮಾಡಿದ್ದೀನಿ ಅಂತ ಒಂದು ಸ್ವಲ್ಪ ಮಟ್ಟಿಗೆ ಗೊತ್ತಾಗಿದೆ. So I'm I'm happy.